Everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಯಾಕೋ ಸ್ವಲ್ಪ ಬೆಳಗ್ಗೆಯಿಂದ ಮೂಡೌಟು, ಏನು ಕೆಲಸ ಮಾಡೋದಕ್ಕೋ ಮಾಡಿದ್ರಾಯ್ತು ಬಿಡು ಅಂತ. ಅಡುಗೆ ಎಲ್ಲ ಆಗಿದೆ. ಇವಾಗ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚೋಣ ಅಂತ ಹೇಳಿ ಬಂದೆ. ನಾವು ಜಾಸ್ತಿ ನಾನೇನು ಕೈ ಎಣ್ಣೆ ಯೂಸ್ ಮಾಡಲ್ಲ, ಜಾಸ್ತಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಈ ಪ್ರತಿ ಸರಿ ಎಣ್ಣೆನ ಕಾಯಿಸಿ ಇಟ್ಕೋತಾ ಇದ್ದೆ. ಈ ಸರಿ ಏನು ಕಾಯಿಸಿಲ್ಲ, ಏನೂ ಇಲ್ಲ. ಯಾಕೋ ಹೇಳಿದ್ನಲ್ಲ, ಏನೂ ಮೂಡಿಲ್ಲ, ಏನೂ ಕಾಯಿಸಿ ಇಟ್ಕೊಂಡಿಲ್ಲ. ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು ಅಂದ್ಕೊಂಡೆ, ಆಗಲಿಲ್ಲ. ತುಂಬಾ ತಲೆನೋವು, ಕೋಲ್ಡ್ಗೂ ಏನೋ ಗೊತ್ತಿಲ್ಲ. ಬೆಳಗ್ಗೆ ಬೇಗ ಕೋಲ್ಡ್ ಬೀಳ್ತಾ ಇರುತ್ತಲ್ಲ, ಬೇಗ ಎದ್ದೊಳೋದ್ರಿಂದ ಏನೋ ಆ ಥರ ಆಗಿರ್ಬೋದೇನೋ ಗೊತ್ತಿಲ್ಲ. ಸ್ವಲ್ಪ ತಲೆಗೆ ಎಲ್ಲ ಎಣ್ಣೆನ ಅಪ್ಲೈ ಮಾಡಿ. ಇವತ್ತು ಗುರುವಾರ, ನಮ್ಮ ರಾಯರ ವಾರ, ಏನೂ ಮಾಡಿಲ್ಲ. ಇನ್ನು ಇವಾಗೆಲ್ಲ ಕೆಲಸನ ಶುರು ಮಾಡ್ಕೋಬೇಕು. ಅಂದರೆ ಅಡುಗೆ ಕೆಲಸ ಎಲ್ಲ ಆಗಿದೆ, ಅಡುಗೆ ಪಾತ್ರೆ ಕೆಲಸ ಎಲ್ಲ, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದೆಲ್ಲ ಕೆಲಸ ಮುಗಿಸಿದ್ದೀನಿ. ಸ್ವಲ್ಪ ತಲೆಗೆಣ್ಣೆ ಅಪ್ಲೈ ಮಾಡಿ ಒಂದೆರಡು ಪಾಟ್ಗಳು ತಂದಿದ್ದೀನಿ, ಅದಕ್ಕೆಲ್ಲ ಗಿಡಗಳನ್ನ ಹಾಕಿ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಫಸ್ಟ್ ಇವಾಗ ಹೇಳಿದ್ನೆಲ್ಲ, ತುಂಬ ತಲೆನೋಯ್ತಾಯಿತ್ತು, ಅದಕ್ಕೆ ಸ್ವಲ್ಪ ತಲೆಗೆ ನೀಟಾಗಿ ಎಣ್ಣೆನ ಹಾಕಿ ಅಪ್ಲೈ ಮಾಡಿ, ಅದು ಮತ್ತೆ ನಾಳೆ ಸಂಜೆ ಸ್ನಾನ ಮಾಡಬೇಕಾದ್ರೆ ಸರಿ ಹೋಗುತ್ತೆ. ಜಾಸ್ತಿ ಎಣ್ಣೆ ತಲೆಯಲ್ಲೂ ಇರಬಾರ್ದು ಅಂತ ಹೇಳ್ತಾರೆ, ಮತ್ತು ಎಣ್ಣೆ ಹಾಕ್ತೇನೂ ಇರಬಾರ್ದು. ಜಾಸ್ತಿ ತಲೆಗೆ ಎಣ್ಣೆ ಸ್ನಾನನೂ ಮಾಡಬಾರ್ದು, ಅಂದರೆ ತಲೆಗೆ ಜಾಸ್ತಿ ಸ್ನಾನ ಮಾಡಬಾರ್ದು, ಎಣ್ಣೆ ಸ್ನಾನ ಅಲ್ಲ, ತಲೆ ಸ್ನಾನ ಜಾಸ್ತಿ ಮಾಡಬಾರ್ದು. ವಾರಕ್ಕೆ ಎರಡು ಸರಿ ಮಾಡಬೇಕಷ್ಟೇನೇನೆ. ಆಮೇಲೆ ಜಾಸ್ತಿ ತಲೆಗೆ ಎಣ್ಣೆನೂ ಅಪ್ಲೈ ಮಾಡಿ ಬಿಟ್ಟು ಸ್ನಾನ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು. ನಾನಂತೂ ಇವಾಗ ಸ್ವಲ್ಪ ಅವಾಗ ಆ ರೀತಿ ಮಾಡ್ತಾಯಿದ್ದೆ. ಇವಾಗ ಏನಂದರೆ ನಾನು ಬೆಳಗ್ಗೆ ಮಾರ್ನಿಂಗ್ ಸ್ನಾನ ಮಾಡ್ತೀನಿ ಅಂದರೆ ನೈಟು ಎಣ್ಣೆ ಅಪ್ಲೈ ಮಾಡ್ತೀನಿ, ಇಲ್ಲ ಸಂಜೆ ಮೇಲೆ ಸ್ನಾನ ಮಾಡ್ತೀನಿ ಅಂದರೆ ಈ ರೀತಿ ಮಧ್ಯಾಹ್ನ ಮಧ್ಯಾಹ್ನದಂಗೆ ಅಪ್ಲೈ ಮಾಡಿಬಿಡ್ತೀನಿ. ಇವಾಗ ಸ್ವಲ್ಪ ನೀಟಾಗಿ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳೋಣ. ಕಾಯಿಸ್ಬೇಕಾಗಿತ್ತು, ಅಷ್ಟೊಂದೆಲ್ಲ ಟೈಮ್ ಇಲ್ಲ ಅಲ್ವಾ. ಈಗ ಇರೋ ಟೈಮಲ್ಲಿ ಹೆಂಗೋ ಸಾಕು, ಹಂಗೆ ಅಪ್ಲೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಅದನ್ನೆಲ್ಲ ತೊಗೊಂಬಂದು ಕಾಯಿಸಿ ಎಣ್ಣೆ ಹಚ್ಕೊಳ್ಳೋದಕ್ಕಾಗಲ್ಲ. ಫಸ್ಟು ಸ್ವಲ್ಪ ತಲೆಗೆ ಎಣ್ಣೆ ಅಪ್ಲೈ ಮಾಡಿ ಪಾಟ್ಗಳನ್ನೆಲ್ಲ ತೊಗೊಂಡೋಗಿ ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ಹಾಕೊಂಬಂದು ಗಿಡಗಳನ್ನ ಹಾಕಬೇಕು. ಶೋ ಗಿಡ ತಂದುಕೊಟ್ಟಿದ್ರು ನಂದೀಶ್ ಅವರು. ಅದನ್ನು ತಂದುಕೊಟ್ಟಾಗ ನಾನು ಫಸ್ಟು ಈರುಳ್ಳಿ ಅಂದ್ಕೊಂಬಿಟ್ಟಿದ್ದೆ ಅದನ್ನ. ಆಮೇಲೆ ಹೇಳಿದ್ರೆ ಇದು ಈರುಳ್ಳಿ ಅಲ್ಲ ಅಂತ ಹೇಳ್ಬಿಟ್ಟು ಅವರು ಜಿ ಕೆ ವಿ ಕೆಗೆ ಹೋಗಿದ್ರಲ್ಲ ಅವಾಗ ತಂದುಕೊಟ್ಟಿದ್ರು. ನಾನು ಅವಾಗಿಂದ ಅದನ್ನು ಹಾಕೇ ಇಲ್ಲ. ಪಾಟ್ಗಳು ತರೋಣ ಅನ್ಕೋತಾ ಇದ್ದೆ, ಮರ್ತೋಗ್ತಾಯಿತ್ತು. ಅದಕ್ಕೆ ಇವಾಗ ತಂದಿದ್ದೀನಲ್ವ, ಹೆಂಗೂ ಅದನ್ನು ರೆಡಿ ಮಾಡೋಣ ಅಂತ ಫಸ್ಟು ಎಣ್ಣೆನ ಇದು ಮಾಡ್ಕೊಂಬಿಡ್ತೀನಿ. ಅದು ಕೋಲ್ಡ್ಗೆ ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ, ಅದನ್ನು ಸ್ವಲ್ಪ ಬಿಸಿ ಮಾಡಿ ಅಪ್ಲೈ ಮಾಡೋಣ.
ಮನೇಲೆಲ್ಲ ಕೆಲಸ ಮುಗಿಸಿ ಇವಾಗ ಸಂಜೆ ಮೇಲೆ ಹೊಲ್ದ ಹತ್ರ ಬಂದ್ವಿ. ಜೋಳ ಚೆಲ್ಲಿದಾಗ ಈ ನವಿಲು ಮತ್ತು ಗಿಣಿಗಳ ಕಾಟ ತುಂಬಾ ಜಾಸ್ತಿ ಈ ಟೈಮಲ್ಲಿ. ಬೇಸಿಗೆ ಅಲ್ವಾ, ಅವ್ರಿಗೆ ಅವಕ್ಕೆ ಆಹಾರಗಳು ಸಿಗೋದಿಲ್ವಲ್ಲ, ಹಾಗಾಗಿ ಜೋಳ ಚೆಲ್ಲಿರ್ತೀವಲ್ಲ ಅದನ್ನೆಲ್ಲ ನೋಡಿ ಯಾವ ರೀತಿ ಆಯ್ತಾ ಇದೆ ಗಿಣಿಗಳು ಅಂತ ಹೇಳ್ಬಿಟ್ಟು.
ಓ ಆ ಹೋಗ್ಬಿಡಿ ನೀವು, ಹೊಸ ಮೇಯಿಸ್ಕೊಂಡು ಇಲ್ಲೇ ಇರಿ. ಕೊಡಿ ಕುಕ್ಕೆ ಕೊಡಿ ಕೊಡಿ. ಕಣ್ಣು ನೋಡಿ ಸುಬ್ಬು ಹೆಂಗೆ ಮಾಡ್ಕೊಂಡವನೆ ಅಂತ. ಇಲ್ಲೋಡಿ, ಥೂ. ಏನು ಹೇಳಿ, ನಮ್ಮ ಮಗು ಮೈಕ್ ಆನ್ ಮಾಡಿ, ಮೈಕು ಇದು
ಬಿದ್ದೋಗ್ತದೆ
ಕ್ಯಾಮ್ರಾ ಆನ್ ಮಾಡ್ತಾ ಇದ್ದಂಗೆ ಸೈಲೆಂಟು.
ಸಮ ಬಿದ್ದೋಗ್ತದೆ ಅದು
ಏನು ಬಿದ್ದೋಗಲ್ಲ, ನೀವು ಸೈಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲಿ ತೋರಿಸಿ, ನಿಮ್ಮ ಕಣ್ ತೋರಿಸಿ. ಏನು ಮಾಡ್ಕೊಂಡ್ರಿ?
ಹಿಂಗೆ ದೊಂಬಿತು ಬಿದ್ದೋದು ಹಿಂಗೆ ದೊಂಬಿದು
ಹಾಂ, ಏನಿತ್ತು? ಹಾಂ, ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡ್ಕೊಂಡು ಹೇಳಿ, ಏನಾಗಿತ್ತು?
ಬಿದ್ದದೆ
ಹೆಂಗೆ ಬಿದ್ದೋದ್ರಿ?
ಹಿಂಗೆ
ಏನು ಏನು ಹೊಡೀತು ಹಣೆಗೆ?
ಹಾಂ ಹಂಗೆ
ದೂರ ದೂರ ನಿಂತ್ಕೊಳ್ಳಿ. ಹಾಂ, ಈಗ ಹೇಳಿ, ಮಾತಾಡಿ.
ತಪ್ಪಿ
ಮಾತಾಡಲ್ವಾ? ಥೂ ಗಬ್ಬು ನೀನು. ಬಾಯ್ ಬಾಯ್, ಸಿ you.
ಬಿದ್ದದೆ ಅಂಬತ್ತಕ್ಕೆ ಹೋಗಯ
ಬೇಡ,
ಹೋಗಯ
ಓದೆ ನಿಮಗೆ. ಏನು ಹೇಳಿ? ಓದೆ.
ಅದು.
ಹ್ಞೂ, ಎಲ್ಲ ಪೂಜೆ ಆಯಿತು. ನಂದೀಶ್ವರ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ನಾನು ಸಂಜೆ ಮೇಲೆ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ರಾಯರಿಗೆಲ್ಲ ಹೋಗೋದಕ್ಕೆ ರೆಡಿಯಾಗಿದೆ. ತುಪ್ಪದ ಬತ್ತಿ, ಅಕ್ಕಿ ಎಲ್ಲ ಇಟ್ಕೊಂಡಿದ್ದೀನಿ ರೀ. ಬೆಲ್ಲ ಬೆಲ್ಲನೂ ಚಿಕ್ಕಮ್ಮ ಕೊಟ್ಟಿದ್ದರು, ದೀಪ ಅವರು ಯೂಸ್ ಮಾಡ್ಕೊಳ್ಳಿ ಅಂತ ಬೆಲ್ಲ ಕೊಟ್ಟಿದ್ದರು. ಈ ಥರ ಬೆಲ್ಲ ಚಿಕ್ಕಮ್ಮರ್ಗೆ ಅವ್ರ ಅಜ್ಜಿ ಮನೆಯಿಂದ, ಹಳೆ ಮನೆಯಿಂದ ಕೊಟ್ಟು ಕಳಿಸಿದ್ರಂತೆ. ನನಗೆ ದೀಪ ಹಚ್ಚೋದಕ್ಕೆ ಇದೇ ಯೂಸ್ ಆಗ್ತಾ ಇದೆ ಇವಾಗ. ಇಲ್ಲ ಅಂದರೆ ಅಲ್ಲಿ ತೊಗೊಂಡು ಹೋಗ್ಬೇಕಾಗಿತ್ತು. ಇದೇ ಇದೆಯಲ್ವ, ಇನ್ನು ತಟ್ಟೆ ಒಂದು ತೊಗೋಬೇಕು, ಬೇರೆದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಟೈಮ್ ಆಲ್ರೆಡಿ ಏಳು ಗಂಟೆ ಆಗೋಯ್ತು. ಇವಾಗ ಹೊರಡಬೇಕು. ರೆಡಿ ಆಯಿತಾ ನಿಮ್ಮದು? ಮನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಂದೀಶ್ವರ ಯಾವಾಗಲೂ ಬೈತಾರೆ ಮೇಲೆ, ನೀನೇ ಲೇಟು, ನಾನೇ ಬೇಗ ಬೇಗ ರೆಡಿ ಆಗ್ಬಿಡ್ತೀನಿ ಅಂತ. ತುಂಬಾ ಚಳಿ ಇದೆ. ಹೊರಡೋಣ. ಎಷ್ಟು ಬೇಗ ಟೈಮ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಸ್ವೆಟ್ರು ಸ್ವೆಟ್ರೆಲ್ಲ ಹಾಕ್ಕೊಂಡ್ಬಿಡ್ಬೇಕು. ಏನು ಜನನೇ ಇಲ್ಲ ಇವತ್ತು.
ಒಂದು ನಾಲ್ಕು ಸರಿಯಿಂದ ಕರೆಕ್ಟಾಗಿ ಅವರು ಮಹಾಮಂಗಳಾರತಿ ಮಾಡೋ ಟೈಮ್ಗೆ ಹೋಗ್ತಾಯಿದ್ದೆ. ಈ ಸರಿ ಸ್ವಲ್ಪ ಲೇಟ್ ಆಗೋಯಿತು. ನಾನು ಮನೇಲಿ ಕೆಲಸ ಮುಗಿಸಿ ಹೊರಡೋಷ್ಟರಲ್ಲಿ ಕೊನೆಗೂ ಆರತಿ ಎಲ್ಲ ಮಾಡಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನಾನು ತುಂಬ ದಿನದಿಂದ ಕೇಳ್ತಾಯಿದ್ದೆ ನಂದೀಶ್ ಅವ್ರನ್ನ, ನನಗೆ ಬೆಣ್ಣೆ ದೋಸೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಬೆಣ್ಣೆ ಮಸಾಲೆ ದೋಸೆ ತಿನ್ನಬೇಕು ಅಂತ. ಅದಕ್ಕೆ ನಂದೀಶ್ವರ ಆಯಿತು ಬಾ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಮಸಾಲೆ ದೋಸೆ ತಿನ್ನೋದಕ್ಕೆ ಅಂತೇಳಿ ಕರ್ಕೊಂಡ್ಬಂದಿದ್ದಾರೆ ನನ್ನ ರಕ್ಷಿನೂ.
ಇಟ್ಕೊಳ್ಳೋ ಒಂದು ನಿಮಿಷ ಇರೋ ಪರೀಕ್ಷಿತು. ಚೆನ್ನಾಗದ? ಬಿಸಿ ಬಿಸಿ ಪಾನಿಪುರಿ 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 ಪಾನಿನೇ ಬೀಳ್ತಾ ಇಲ್ಲ ರಕ್ಷಿತ. ಚೆನ್ನಾಗದಲ್ವಾ? ಚೆನ್ನಾಗಿಲ್ವಾ?
ಹ್ಞೂ
ಇರೋ ಇನ್ನೊಂದೇ ಒಂದು ಪುರಿ ಇರೋದು, ಒಂದು ನನಗೆ ಒಂದು ನಿಂಗೆ,
ಅದಕ್ಕೆ ಪಲ್ಯ ಎಲ್ಲ ಕೊಡು, ಪಲ್ಯ ಸಾಂಬಾರು.
ಒಂದು ನಿನಗೆ ಒಂದು ಪುರಿ ನನಗೆ. ಇದು ಬತ್ತು ನಿಮ್ಮದೇ ಬರಲಿಲ್ಲ. ರಕ್ಷಿ ರಕ್ಷಿ ತಿಂತೀಯ ಮಸಾಲೆ ಇದು ಬಟರ್.
ಸಾಕು ಸಾಕೊಂಡವನೆ. ಅಯ್ಯೋ ರಕ್ಷಿತ. ದೇವಸ್ಥಾನದಿಂದ ಬಂದ್ವಿ, ಫುಲ್ಲು ಚಳಿ ಅಂದರೆ ಚಳಿ ಅಪ್ಪ, ಸಿಕ್ಕಾಬಟ್ಟೆ ಚಳಿ ಇವಾಗಂತೂ. ರಕ್ಷಿ ನೀಟಾಗಿ ಕಾಲ್ಗೆಲ್ಲ ಸಾಕು ಸಾಕೊಂಡು ಕುತ್ಕೊಬಿಟ್ಟವನೆ. ನಾನು ನಾನು ಸಾಕು ಸಾಕೊಂಡು ಇದು ಮಾಡ್ತಾ ಇದ್ನಲ್ಲ, ಅದಕ್ಕೆ ಅವನೂ ಸಾಕು ಸಾಕೋತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಬಿದ್ದು ಒದ್ದಾಡ್ತಾವನೆ. ಜಿರ್ಕಿನಿ ತಕ್ಷಣ ಅಪ್ಪ, ಚಳಿ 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 ರಕ್ಷಿ.
A ಝೆಡ್
ಏಯ್ ಝೆಡ್ ಎ ಆದ್ಮೇಲೆ ಬಿ.
ಸಿ.
ಇವಾಗಂತೂ ಸಖತ್ತು ಚಳಿ ಆಗ್ತಾ ಇದೆ. ಹತ್ತನೇ ತಾರೀಕು ಮೇಲೆ ಇನ್ನೂ ಜಾಸ್ತಿ ಚಳಿ ಅಂತ ಹೇಳ್ತಾ ಇದ್ದಾರೆ.
ಹತ್ತನೇ ತಾರೀಕಲ್ಲ, ನಾಳೆಯಿಂದ.
ನಾಳೆಯಿಂದ
ಹತ್ತು ಅಂದ್ರೆ
ರಕ್ಷಿಯರು ಬೇರೆ ಶಬರಿಮಲೆಗೆ ಹೋಗ್ತಾರೆ. ಚಳಿ ಯಾವ ರೀತಿ ತಡ್ಕೋತಾರೋ ಗೊತ್ತಿಲ್ಲ. ಮಗರಿ ಯಾವ ರೀತಿ ತಡ್ಕೋತೀರಾ ಚಳಿ?
ತಗೊಂಡು ತಗೋತೀವಿ.
ಚಳಿ ಆಗಲ್ವಾ?
ಆಯ್ತದೆ.
ತಣ್ಣೀರು ಇಕ್ಕೋಬೇಕು, ಅಯ್ಯಪ್ಪನ ಪೂಜೆ ಮಾಡಬೇಕು.
ಆಯಿತು. ಮಾಡಿದ್ರೆ
ಮಾಡ್ತೀರಾ?
ಮಾಡಬೇಕು ಅಂದ್ರೆ ಮಾಡಕ್ಕೆ ಪರಿಸ್ಥಿತಿ.
ನಂಗೆ ಹಿಂಗೆ ಕಿವಿಲಿ ಹಿಂಗೆ ಕಿವಿಗೆ ಫೋನ್ ಇಟ್ಕೊಂಡು ಜಾಸ್ತಿ ಮಾತಾಡೋದಕ್ಕೆ ಹಿಂಸೆ ಆಗ್ತಾಯಿತ್ತು. ಅದಕ್ಕೆ ಒಂದು ಬ್ಲೂಟೂತ್ ತೊಗೊಂಡೆ. ಇದನ್ನ ಆ್ಯಕ್ಚುಲಾಗಿ ನಮ್ದು ಆ್ಯನಿವರ್ಸರಿಲೇ ತೊಗೋಬೇಕಾಗಿತ್ತು, ತೊಗೊಂಡಿರಲಿಲ್ಲ. ಅದಕ್ಕೆ ಇವಾಗ ತೊಗೊಂಡೆ. ರಕ್ಷಿ ಅದನ್ನು ಅನ್ಪ್ಯಾಕ್ ಮಾಡಿ ಚಾರ್ಜಿಂದ ಚಾರ್ಜ್ ಹಾಕಿ ಟ್ರಯಲ್, ನಮ್ಮ ಮನೆಗೆ ಏನೇ ವಸ್ತು ಬಂದರೂ ಫಸ್ಟ್ ಅವ್ರು ಟ್ರಯಲ್ ಮಾಡಿಬಿಡ್ಬೇಕು. ಅದನ್ನ ಇವಾಗ ಟ್ರಯಲ್ ಮಾಡ್ತಾವ್ರೆ. ನಾಳೆ ವೈಕುಂಠ ಏಕಾದಶಿ ಅಲ್ವಾ, ಸ್ವಲ್ಪ ಬಾಗಿಲು ತೊಳಿಬೇಕು ಅಂತ ಅಂದ್ಕೊಂಡೆ. ಇವಾಗಲೇ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ನೋಡೋಣ. ಆಮೇಲೆ ಆಚೆಗಡೆ ಬೇರೆ ಸೆಗಣಿ ನೀರು ಹಾಕಬೇಕು. ನಮ್ಮ ಅತ್ತೆ ಇದ್ದರೆ ಹಾಕ್ಕೊಡೋರು, ಇವಾಗ ಅವರು ಬೇರೆ ಇಲ್ಲ, ನನಗೆ ಬೇರೆ ಅದೊಂದು ಕೆಲಸ ಎಕ್ಸ್ಟ್ರಾ. ಹ್ಞೂ ನೋಡೋಣ. ನಂದೀಶ್ವರ ಹಸು ಎಲ್ಲ ಕಟ್ಟಕ್ಕೆ ಹೋಗಿದ್ದಾರೆ. ಫುಲ್ಲು ಕೈಕಾಲೆಲ್ಲ ಕೋಲ್ಡ್ ಆದಂಗೆ ಆಗ್ಬಿಟ್ಟಿದೆ ನನಗೆ. ಅದಕ್ಕೆ ಇವಾಗ ಬಾಗಿಲು ತೊಳಿಯೋಕೆ ಹೋಗೋದು ಇಲ್ಲ ಬೆಳಗ್ಗೆ ತೊಳಿಯೋದು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಅಪ್ಪ ಹೋಮ್ವರ್ಕ್ ಇಲ್ವಾ? ಬರ್ಕೋಗು ಮತ್ತೆ. ಹಾಂ, ಹಾಗೆ ಬರ್ಕೋತೀನಿ ಅನ್ನೋದು, ನಾವು ನಿನ್ನೆ ಎಬ್ರಿಸೋಕ್ಕಾಗಲ್ಲ, ನೀವು ಅಮ್ಮ ಚಳಿ ಇನ್ನೊಂದು ಐದು ನಿಮಿಷ ಇನ್ನೊಂದು ಐದು ನಿಮಿಷ ಅಂತ ಮಲ್ಕೊಳ್ಳೋದು, ಇದೇ ಆಯಿತು. ಏನು ಹೇಳಿ? ಯಾಕಪ್ಪ?
ಬಂದು ಮನಸ್ಸು ತಡಿಲಿಲ್ಲ ನನಗೆ. ಮತ್ತೆ ಬೆಳಗ್ಗೆ ನಾವು ಬೇಗ ಎದ್ದು ಎಲ್ಲ ಕೆಲಸ ಮಾಡೋದಕ್ಕಾಗಲ್ಲ, ನನಗೆ ಹಿಂಸೆ ರೀತಿ ಆಗಿಬಿಡುತ್ತೆ. ಅದಕ್ಕೆ ಇಲ್ಲ ಇವಾಗಲೇ ನೆನೆ ಕೆಲಸ ಮುಗಿಸ್ಬಿಡೋಣ ಅಂತ ಹೇಳಿ ಬಂದು ಬಾಗಿಲು ತೊಳೆದು ಸಗಣಿ ನೀರೆಲ್ಲ ಹಾಕಿ ಇವಾಗ ರಂಗೋಲಿ ಬಿಡ್ತಾಯಿದ್ದೀನಿ. ಆ ಎಳೆ ರಂಗೋಲಿ ಫಸ್ಟು ನನಗೆ ಬರ್ತಾ ಇರಲಿಲ್ಲ. ನಾನು ನಮ್ಮ ಅತ್ತೆಗೋಸ್ಕರನೇ ಈ ರಂಗೋಲಿ ಕಲ್ತ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಅವ್ರಿಗೆ ತುಂಬ ಎಳೆ ರಂಗೋಲಿಗಳಂದರೆ ಇಷ್ಟ. ಬಾಗಿಲಿಗೆ ಈ ರೀತಿ ಎಳೆ ರಂಗೋಲಿಗಳು ಬಿಡಿಸಿದ್ರೇ ಅವ್ರಿಗೆ ಸಮಾಧಾನ ಆಗ್ತಿತ್ತು.
ಹಾಗಾಗಿ ನಾನೂ ಅವ್ರಿಗೋಸ್ಕರನೇ ಈ ರೀತಿ ಎಳೆ ರಂಗೋಲಿಗಳನ್ನ ಕಲ್ತ್ಕೊಂಡಿದ್ದೀನಿ. ಬಿಡಿಸಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಚುಕ್ಕಿ ರಂಗೋಲಿಗಿಂತ. ನನಗೆ ಫಸ್ಟೆಲ್ಲ ಚುಕ್ಕಿ ರಂಗೋಲಿ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಬಿಡಿಸ್ತಾ ಇದ್ದೆ. ಇವಾಗೆಲ್ಲ ಸ್ವಲ್ಪ ಈ ರೀತಿ ಎಳೆ ರಂಗೋಲಿಗಳು ಕಲ್ತ್ಕೊಂಡಿದ್ದೀನಿ. ಈ ಒಂದು ಬ್ಯೂಟಿಫುಲ್ ಆಗಿರೋ ರಂಗೋಲಿ ನಾನು ಹಾಕಿದ್ದೆ ಎಂಟ್ರೆನ್ಸಲ್ಲಿ, ತುಂಬ ಚೆನ್ನಾಗಿತ್ತು ರಂಗೋಲಿ ಅಂತೂ. ತುಂಬ ಭಯ ಬೇರೆ ಆಗ್ತಾಯಿತ್ತು, ಯಾಕಂದರೆ ಆಲ್ರೆಡಿ ಟೈಮ್ ಬಂದು ಹನ್ನೊಂದು ಕಾಲೇನೋ ಆಗಿತ್ತು, ಎಲ್ಲ ಮಲ್ಕೊಂಬಿಟ್ಟಿದ್ದಾರೆ. ನಾನು ಒಬ್ಬಳೇ ದೆವ್ವ ಥರ ಓಡಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಫುಲ್ಲು ಬಾಗಿಲು ಸಾರಿಸಿ ಫುಲ್ಲು ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು ನನಗಂತೂ.
ಬಾಗಿಲು ತೊಳೆದು ಬರೋಷ್ಟ್ರಲ್ಲಿ ಟೈಮ್ ಎಷ್ಟಾಗಿದೆಯೋ ಗೊತ್ತಿಲ್ಲ. ಈ ಪಾಟ್ಗೆ ಗಿಡ ಹಾಕಿಡೋಣ ಅಂದ್ಕೊಂಡೆ, ಆಗಲಿಲ್ಲ. ತುಳಸಿ ಕಟ್ಟೆನೂ ಎಲ್ಲ ರೆಡಿಯಾಗಿದೆ. ಇನ್ನೇನಿದ್ರು ಬಾಗಿಲು ಒಂದೇ, ಅದು ಎಲ್ಲ ಬೆಳಗ್ಗೆಗೆ ಸ್ನಾನ ಮಾಡಿ ಹೊಸ್ಲೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ಕೊಳ್ಳೋದು. ಇವಾಗ ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಗಿದೆ. ನಂದೀಶ್ ಅವ್ರು ಬರೀ ಬೈತಾ ಇದ್ದಾರೆ, ಇನ್ನೂ ನಿನ್ನ ಕೆಲಸ ಮುಗಿಲಿಲ್ವ ಅಂತ ಹೇಳ್ಬಿಟ್ಟು. ಎಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಟೈಮ್ ಆಗೋಗ್ಬಿಡ್ತು. ಇನ್ನೊಂದು ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದಿದೆ, ನೋಡ್ತೀನಿ ಇವಾಗ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಮಲ್ಕೊಬಿಡ್ತೀನಿ. ಆಮೇಲೆ ಅವ್ರು ಬೈತಾರೆ ಮಧ್ಯರಾತ್ರಿವರೆಗೂ ಮಾಡ್ತಾಯಿರ್ತೀಯ ಅಂತ. ಅವಾಗೆಲ್ಲ ಸ್ಟಾರ್ಟಿಂಗಲ್ಲಿ ನನಗೇನೂ ಅಷ್ಟು ಗೊತ್ತಾಗ್ತಿರ್ಲಿಲ್ವಲ್ಲ, ಅವಾಗೆಲ್ಲ ಎರಡು ಗಂಟೆವರೆಗೂ ಮೂರು ಗಂಟೆವರೆಗೂ ವೀಡಿಯೋಸ್ನ ಎಡಿಟ್ ಮಾಡಿ ಕಲ್ತ್ಕೊಂಡು ಅಷ್ಟೊತ್ತವರೆಗೂ ಎಲ್ಲ ಎಡಿಟ್ ಮಾಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಗೊತ್ತಿಲ್ಲದೆ ಇದ್ದಾಗ ಎಲ್ಲರಿಗೂ ಇದೇ ರೀತಿ ಆಗುತ್ತೆ. ಇವಾಗೆಲ್ಲ ಕೆಲಸ ಆಯಿತು, ಫುಲ್ಲು ಬಾಗಿಲೆಲ್ಲ ತೊಳೆದು ಎಲ್ಲ ಮಾಡಿ ಎಲ್ಲ ಕೆಲಸ ಮುಗಿಸಿದ್ದೀನಿ. ಒಳಗಡೆ ಬಂದೆ, ಪಾತ್ರೆ ಒಂದು ತೊಳೆದಿಲ್ಲ, ಅದನ್ನು ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಫಿಶ್ಗೆ ಊಟ ಹಾಕಿ ಎಲ್ಲ ಕೆಲಸ ಆಯಿತು. ಇವಾಗ ಮಲ್ಕೋಬೇಕು. ಇವಾಗ ಕೆಲಸ ಮಾಡ್ತಾಯಿದ್ನಲ್ವ ಬಂದಾಗಿಂದ, ಇವಾಗ ಕೆಲಸ ಮಾಡೋ ಮೂಡಲ್ಲಿ ನಿದ್ದೆನೇ ಬರ್ತಾಯಿಲ್ಲ. ಎಲ್ಲ ಕೆಲಸ ಆಗಿದೆ. ಇವಾಗ ಮಲ್ಕೊಂಡ್ರೆ ಬೆಳಗ್ಗೆಗೆ ಬೇಗ ಎದ್ದೇಳಬೇಕು. ಪಲಾವ್ಗೆ ಬಟಾಣಿ ಒಂದು ನೆನೆ ಹಾಕಲಿಲ್ಲ, ನೆನೆ ಹಾಕಬೇಕು, ಅದನ್ನು ನೆನೆ ಹಾಕ್ಬಿಡ್ತೀನಿ. ಅಡುಗೆ ಮನೆ ಕ್ಲೀನ್ ಮಾಡಿ ಹಂಗೆ ಬಂದುಬಿಟ್ಟೆ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಆದಷ್ಟು ಈ ಹಳ್ಳಿ ಹುಡುಗಿನ ಬೆಳೆಸಿ ಅಂತ ಕೇಳ್ಕೊತೀನಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ನಿಮ್ಮ ಜೊತೆ ಹೊಸ ವ್ಲಾಗ್ ಜೊತೆಗೆ ನಿಮ್ಮ ಜೊತೆ ನಾನು ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog. Love you all. Good night.